ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
ಮಧೂರು ಕೊಲ್ಯ ಅಂಗನವಾಡಿಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವಕ್ಕೆ ಮಧೂರು ಪಂಚಾಯತಿನ ಕೊಲ್ಯ 3ನೇ ವಾರ್ಡಿನ ಸದಸ್ಯ ಉದಯಕುಮಾರ್ ಬೈನಡ್ಕ ಧ್ವಜಾರೋಹಣಗೈದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಕಾಸರಗೋಡು ತಾಲೂಕಿನ ಮಧೂರು ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಅಂಗನವಾಡಿ ಮಕ್ಕಳೊಂದಿಗೆ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಂಡಿತು. ಕಾರ್ಯಕ್ರಮದಲ್ಲಿ ಶೌರ್ಯ ಘಟಕದ ಪ್ರತಿನಿಧಿ ರವೀಂದ್ರ ಅಣಂಗೂರು, ಸಂಯೋಜಕಿ ಜ್ಯೋತಿ ಮಾಯಿಪ್ಪಾಡಿ, ಘಟಕದ ಸ್ವಯಂ ಸೇವಕರಾದ ಪ್ರದೀಪ್ ಸೀತಂಗೋಳಿ, ಹರಿಪ್ರಸಾದ್ ಅಣಂಗೂರು, ಜ್ಞಾನೇಶ್ವರ ಪರಕ್ಕಿಲ, ಬಿಜು ಕಪ್ಪಾನ, ವಿಶಾಲಾಕ್ಷಿ ಕೂಡ್ಲು, ಬಬಿತಾ ಕೂಡ್ಲು, ನಳಿನಾಕ್ಷಿ ಪರಕ್ಕಿಲ ಹಾಗೂ ಮಧೂರು ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ ವಿನಯ, ಅಂಗನವಾಡಿ ಅಧ್ಯಾಪಿಕೆ ಶುಭಾ ಕೊಲ್ಯ, ಸಹಾಯಕಿ ಭಾರ್ಗವಿ ಕೊಲ್ಯ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಅಂಗನವಾಡಿ ಅಧ್ಯಾಪಿಕೆ ಶುಭಾ ಕೊಲ್ಯ ಸ್ವಾಗತಿಸಿ ಕೇಂದ್ರ ಒಕ್ಕೂಟದ ಅಧ್ಯಕ್ಷ ಜ್ಞಾನೇಶ್ವರ ಆಚಾರ್ಯ ಪರಕ್ಕಿಲ ವಂದಿಸಿದರು. ನಂತರ ಸಿಹಿ ತಿಂಡಿ ವಿತರಿಸಲಾಯಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.